ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂತಹ ಒಂದು ಕಾಂಬೋ ಸೆಟ್ ಅನ್ನ ತಗೊಂಬಂದಿನಿ. ನಕ್ಲೆಸ್ ಅನ್ನ ನೋಡ್ತಾ ಇರ್ಬೋದು, ಹೆವಿ ಕ್ವಾಲಿಟಿ ನಕ್ಲೆಸ್ ಅನ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಇವೆರಡೂ ಕೂಡ ರಾಣಿ ಗೋಲ್ಡ್ದೆ ಬ್ರ್ಯಾಂಡೆಡ್ ಒಂದು ನಕ್ಲೆಸ್ ಕಮ್ ಬ್ಯಾಂಗಲ್ ಅಂತ ಹೇಳ್ಬೋದು. ಈ ಬ್ಯಾಂಗಲ್ ಅಂತೂ ನಿಮಗೆಲ್ಲ ತುಂಬಾನೇ ಪರಿಚಯ, ಚಿರಪರಿಚಿತವಾಗಿರುವಂತಹ ಬ್ಯಾಂಗಲ್ಲು. ನಕ್ಲೆಸ್ ಮಾತ್ರ ಅಲ್ಟಿಮೇಟ್ ಕ್ವಾಲಿಟಿ ಸ್ನೇಹಿತರೆ. ಇದು ಯಾವ ರೀತಿ ರೂಬಿ ಕಲರಲ್ಲಿ ಬಂದಿದೆ, ಕೆಳಗಡೆ ನೋಡ್ತಾ ಇರ್ಬೋದು, ಪಿಂಕ್ ಕಲರ್ದು ಒಂದು ಕ್ರಿಸ್ಟಲ್ ಬೀಡ್ಸ್ನ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಆ ಕಲರಲ್ಲೇ ಗೊತ್ತಾಗ್ತಿದೆ, ನಿಜವಾಗ್ಲೂ ಚಿನ್ನ ಥರ ಇದೆ. ಆ ಮಣಿಗಳು ನೋಡಿ ಎಷ್ಟು ಮಿಣ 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 ಅಂತ ಮಿಂಚ್ತಾ ಇದ್ದಾವೆ. ಮತ್ತು ಇದಕ್ಕೆ ರೋಪ್ ಚೈನನ್ನು ಹಾಕಿದ್ದಾರೆ, ಎಕ್ಸ್ಟ್ರಾ ಒಂದು ಚೈನನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಬ್ಯಾಂಗಲ್ ಅಂತೂ ಅಲ್ಟಿಮೇಟು. ಮತ್ತು ಇದು ಬ್ರ್ಯಾಂಡೆಡ್ ಆಗಿರೋದ್ರಿಂದ ನಿಮಗೆ ವಾಷಬಲ್ ಬರುತ್ತೆ. ಬಟ್ ಆದರೆ ಇವೆಲ್ಲ ಸೋಪ್ ವಾಟರ್ಗೆ ಯೂಸ್ ಮಾಡಿದ್ರೆ ಜಾಸ್ತಿ ದಿವಸ ಬಾಳಿಕೆ ಬರಲ್ಲ. ಹಾಗೆ ನೀವು ಯೂಸ್ ಮಾಡಿದ್ರೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದರೆ ಫುಲ್ ಸೆಟ್ಗೆ ನೈನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಬಡ್ಡಿ ಬಂಗಾರಮ್ಮ ಹಾಕೊಳ್ಳುವಂತಹ ಒಂದು ಹಂಡ್ರೆಡ್ ಕಾಯಿನ್ಸ್ ಚೈನ್ನ ತಗೊಂಡಿದ್ದೀನಿ. ಸಕ್ಕತ್ತಾಗಿದೆ ನೋಡಿ ಸ್ನೇಹಿತರೆ. ಇದರಲ್ಲಿ ಲಕ್ಷ್ಮಿ ಕಾಯಿನ್ಸ್ ಇದೆ, ಇಲ್ಲ ಇನ್ನೊಂದು ಸೈಡ್ ತಿರುಗಿಸಿದ್ರೆ ಲಕ್ಷ್ಮಿ ಬೇಡ ಅನ್ನೋರ್ಗೂ ಕೂಡ ಇದೆ. ಟೂ ಇನ್ ಒನ್, ಎರಡು ಸೈಡ್ ಹಾಕೋಬೋದು ನಕ್ಲೆಸ್ಸು. ಹಂಡ್ರೆಡ್ ಕಾಯಿನ್ಸ್ ಇದೆ ಇದು. ಸೊ ಸಖತ್ತಾಗಿದೆ. ಕಾಯಿನ್ಸಲ್ಲಿರೋಂಥ ಲಕ್ಷ್ಮಿಯನ್ನು ನೋಡ್ತಾ ಇರ್ಬೋದು. ವರ್ಕ್ಮೆನ್ಶಿಪ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬ ಜನ ಕಸ್ಟಮರ್ ಕೇಳ್ತಿದ್ದದ್ದು ಅಂದರೆ ಪಂಚಲೋಹದಲ್ಲಿ. ಎಸ್ ಸ್ನೇಹಿತರೆ, ಇದು ಪಂಚಲೋಹದಲ್ಲಿ ಮಾಡಿಸಿರುವಂತಹ ಒಂದು ಕಾಸಿನ ಸರ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಹೆವಿ ಕ್ವಾಲಿಟಿ ಇದೆ. ಇದಕ್ಕೆ ಎಕ್ಸ್ಟ್ರಾ ಚೈನನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನೋಡಿ, ಬ್ಯಾಕ್ ಸೈಡ್ ನೋಡೋದಾದರೆ ಬೇರೆ ಕಾಸಿದೆ. ಐದು ಐದು ರೂಪಾಯಿ ಕಾಯಿನ್ ಥರ ಕಾಣಿಸ್ತಿದೆ, ಫೈವ್ ಪೈಸಾ ಅನಿಸುತ್ತೆ ಇದು. ಆ, ಈ ಕಡೆ ನೋಡಿದ್ರೆ ಲಕ್ಷ್ಮಿ ಇದೆ. ಎರಡು ಸೈಡ್ ಹಾಕೋಬೋದು ನೋಡಿ, ಎರಡೂ ಸೈಡ್ ಹಾಕೋಬೋದು. ಟೂ ಇನ್ ಒನ್ ಅಂತ ಹೇಳ್ಬೋದು. ಪಂಚಲೋಹದ್ದಾಗಿರೋದ್ರಿಂದ ಇದನ್ನು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಇದಕ್ಕೆ ವಾರಂಟಿ ಕೇಳೋದಾದರೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಆರಾಮಾಗಿ ಚಿನ್ನಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಕಾಣಿಸೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒನ್ ಗ್ರಾಮ್ ಗೋಲ್ಡ್ದು ರಾಣಿ ಗೋಲ್ಡ್ದು ಒಂದು ನಕ್ಲೆಸ್ನ ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ರಾಣಿ ಗೋಲ್ಡಲ್ಲಿ ಇದೇ ಫಸ್ಟ್ ಟೈಮ್ ನಕ್ಲೆಸ್ ಬಂದಿದೆ. ನೋಡ್ತಾ ಇರ್ಬೋದು, ಸ್ಟೋನ್ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ನಿಜವಾಗ್ಲೂ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ ಶೈನಿಂಗಲ್ಲೇ ಗೊತ್ತಾಗ್ತಿದೆ. ಮತ್ತು ಕೆಳಗಡೆನೂ ಅಷ್ಟೇ ಕ್ರೀಮಿಶ್ ಪರ್ಲ್ಗಳನ್ನು ಗುಚ್ಚ ಗುಚ್ಚ ಟೈಪಲ್ಲಿ ಯೂಸ್ ಮಾಡಿದ್ದಾರೆ. ಹೈಲೈಟಾಗಿ ಕಾಣಿಸುತ್ತೆ. ಮತ್ತು ಅದಕ್ಕೆ ಗಜ್ರಿ ಚೈನನ್ನು ಹಾಕಿದ್ದಾರೆ. ಸಖತ್ ಅಂದರೆ ಸಖತ್ ಕಾಂಬಿನೇಷನ್ ಮಾಡಿದ್ದಾರೆ. ಮತ್ತು ಬ್ಯಾಕ್ ಸೈಡ್ಗೆ ಲಾಂಗ್ ಚೈನನ್ನು ಯೂಸ್ ಮಾಡಿದ್ದಾರೆ. ಸೊ ಟೂ ಇಯರ್ಸ್ ವಾರಂಟಿ ರಾಣಿ ಗೋಲ್ಡು ನಿಮಗೆಲ್ಲ ಗೊತ್ತು. ಮತ್ತು ಕ್ವಾಲಿಟಿ ಅಂತೂ ಅದ್ಭುತವಾಗಿರುತ್ತೆ, ನಿಜವಾಗ್ಲೂ ಚಿನ್ನ ಥರ ಇರುತ್ತೆ ಸ್ನೇಹಿತರೆ. ಮತ್ತು ಇದರ ರೇಟ್ ಕೇಳೋದಾದರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಈ ನೆಕ್ಲೆಸ್ ಸಿಗ್ತಾ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಈವನ್ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ.
ನೋಡ್ತಾ ಇದ್ದೀರಲ್ಲ, ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ಕಾರ್ವಿಂಗ್ ವರ್ಕಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಕೆಳಗಡೆ ಅಂತೂ ಗ್ರೀನ್ ಅಂಡ್ ಪಿಂಕ್ ಒಂದು ಸ್ಟೋನ್ಗಳನ್ನು, ಕ್ರಿಸ್ಟಲ್ ಬೀಡ್ಸ್ನ ಹಾಕಿದ್ದಾರೆ. ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಎಷ್ಟು ಹೇಳಿದ್ರು ಕಡಿಮೆನೆ, ಅಷ್ಟು ಚೆನ್ನಾಗಿದೆ. ಮತ್ತು ಹಾರಾಗೆ ಮಣಿಗಳನ್ನು, ಎಷ್ಟುದ್ದ ಮಣಿಗಳನ್ನು ಹಾಕೊಂಡೋಗಿದ್ದಾರೆ ಅಂದರೆ ಉದ್ದಕ್ಕೂ ಮಣಿ ಮತ್ತು ಚಕ್ರಗಳನ್ನೇ ಹಾಕೊಂಡೋಗಿದೆ. ಇದು ಸಂಪೂರ್ಣವಾಗಿ ತ್ರೀ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಸ್ನೇಹಿತರೆ. ಮತ್ತು ಎಕ್ಸ್ಟ್ರಾ ಚೈನ್ ಅಷ್ಟೇ ಲಾಂಗ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಬ್ಯಾಕಲ್ಲಿ. ಮತ್ತು ಸೇಮ್ ಪಾಲಿಶ್ ಇರುವಂತಹ ಒಂದು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಈ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ದು ನೆಕ್ಲೆಸ್ಗೆಲ್ಲನೂ ಕೂಡ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping, cash on delivery ಇರೋದಿಲ್ಲ ಸ್ನೇಹಿತರೆ. ರೇಟ್ ಎಷ್ಟು ಅಂತ ಕೇಳೋದಾದರೆ, ಇದೆಲ್ಲನೂ ಪ್ರೀಮಿಯಂ ಕ್ವಾಲಿಟಿ ಆಗಿರೋದ್ರಿಂದ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇನ್ನು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಇದೆ. ಮತ್ತು ರೇಟ್ ಕೇಳೋದಾದರೆ ತೌಸಂಡ್, ಫೈವ್ ಇಯರ್ಸ್ ವಾರಂಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಟೂ ಗ್ರಾಮ್ ಗೋಲ್ಡು ಅದ್ಭುತವಾದಂತಹ ಒಂದು ಕಡವನ್ನು ತಗೊಬಂದಿದ್ದೀನಿ. ಕಡ ನೋಡ್ತಾ ಇರ್ಬೋದು, ಇದು ಕ್ಲಚಸ್ ಟೈಪ್ ಇದೆ ನೋಡಿ. ಈ ಥರ ಕ್ಲಚಸ್ ಟೈಪ್ ಇರುತ್ತೆ, ಸಖತ್ತಾಗಿರುತ್ತೆ. ಕೆಳಗಡೆ ಬಂದು ನೋಡಿ, ಈ ರೀತಿಯಲ್ಲಿ ಲಿಂಕ್ ಇರುತ್ತೆ. ಆರಾಮಾಗಿ ನೀವು ಯಾವ ಸೈಜ್ನವ್ರು ಬೇಕಾದರೂ ಹಾಕೋಬೋದು. ಇದರಲ್ಲಿ ಬೇಕಂದರೆ ನೀವು two four, two six, two eight size ಸಿಗುತ್ತೆ. ಟೂ ಏಯ್ಟ್ ಸೈಜ್ನವರು ಆರಾಮಾಗಿ ಟೂ ಟೆನ್ ಹಾಕೋಬೋದು. ಯಾವ ಸೈಜ್ ಬೇಕಾದರೂ ಹಾಕ್ಬೋದು ಅಂತ ಅದಕ್ಕೆ ಹೇಳಿದ್ದು. ಸಖತ್ತಾಗಿದೆ. ಇದಕ್ಕೆಲ್ಲನೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ವರ್ಕ್ಮೆನ್ಶಿಪ್ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ವರ್ಕ್ಮೆನ್ಶಿಪ್ ಇದೆ. ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಕ್ವಾಲಿಟಿ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಕೇಳೋದಾದರೆ per piece just eight hundred ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಟೂ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ವಿತ್ ಚೈನ್ ಅನ್ನ ತಗೊಂಡಿನಿ. ಎಷ್ಟು ಅದ್ಭುತವಾಗಿದೆ ನೋಡಿ. ಎರಡು ರೀತಿಯಾದಂಥ ಕಲರಲ್ಲಿ ಪೆಂಡೆಂಟ್ ಸಿಗುತ್ತೆ. ಫುಲ್ ಹವಳ ಬೇಕಂದ್ರೂ ಸಿಗುತ್ತೆ, ಹವಳ ಕಮ್ ವೈಟ್ ಬೇಕಂದ್ರೂ ಕೂಡ ಸಿಗುತ್ತೆ. ಇದಕ್ಕೆ ಸ್ನೇಕ್ ಚೈನನ್ನು ಹಾಕಿದ್ದಾರೆ. ಈ ಸ್ನೇಕ್ ಚೈನ್ ಬಂದ್ಬಿಟ್ಟು ಸೂಪರ್ ಆಗಿರುವಂತಹ ಪಂಚಲೋಹ ಚೈನು, ಟ್ವೆಂಟಿ ಫೋರ್ ಇಂಚಸ್ ಬರುತ್ತೆ. ಅದ್ಭುತವಾಗಿದೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಚೈನ್ ಅಂತ ಹೇಳ್ಬೋದು. ಟೂ ಇಯರ್ಸ್ ವಾರಂಟಿ ಇರುತ್ತೆ ಓವರ್ ಆಲ್ ಸೆಟ್ಗೆ. ಇನ್ನು ಪೆಂಡೆಂಟನ್ನು ನೋಡೋದಾದರೆ ಆ ಕಡೆ ಈ ಕಡೆನೂ ಕೂಡ ಹುಕ್ಕಿದೆ, ಮಿಡಲ್ಲು ಹುಕ್ಕಿದೆ. ನೀವು ಯಾವ ಥರ ಬೇಕಾದರೂ ಹಾಕೋಬೋದು ಸ್ನೇಹಿತರೆ. ಸಖತ್ತಾಗಿದೆ ಕ್ವಾಲಿಟಿ. ಇದನ್ನ ಇವತ್ತು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಎಷ್ಟು ಅಂತೀರಾ? ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ನೋಡ್ತಾ ಇರ್ಬೋದು, ಹವಳ ಕಲರ್ ಇದೆ, ವೈಟ್ ಕಲರ್ ಇದೆ, ಮತ್ತು ವೈಟ್ ಆ್ಯಂಡ್ ಹವಳ ಇದೆ, ನಂತರ ಬ್ಲ್ಯಾಕ್ ಇದೆ. ಇಯರಿಂಗ್ಸ್ನ ನಿಧಾನ ಗಮನಿಸಿ. ಮೇಲ್ಗಡೆ ಟಾಪಲ್ಲಿ ಒಂದು ಹಾರ್ಟ್ ಶೇಪ್ ಥರ ಕಾಣಿಸುತ್ತೆ ಮತ್ತು ಕೆಳಗಡೆ ಫ್ಲವರ್ ಟೈಪು ಚಾಂದ್ಬಾಲಿ ಇಯರಿಂಗ್ಸು. ಸ್ನೇಹಿತರೆ, ಸಖತ್ತಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ವೈಟ್ ಅಂತೂ ಹೈಲೈಟಾಗಿ ಕಾಣಿಸ್ತಿದೆ, ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಇವೆಲ್ಲ ಥ್ರೆಡ್ ಟೈಪ್ ಇಯರಿಂಗ್ಸು. ಇದಕ್ಕೆಲ್ಲ ಒಂದು ವರ್ಷ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ನಮ್ಮ ಶಾಪ್ಗೆ ಬಂದು ಪರ್ಚೇಸ್ ಬೇಕಂದ್ರೂ ಮಾಡಬಹುದು ನೀವು. ಆ, ಮತ್ತೆ ಸ್ನೇಹಿತರೆ, ಇದಕ್ಕೆ ನಮ್ಮ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಒಂದೊಂದು ಇಯರಿಂಗ್ಸ್, ಅಂದರೆ ಒಂದು ಜೊತೆ ಇಯರಿಂಗ್ಸ್ ತೊಗೊಂಡ್ರೆ ತ್ರೀ ಹಂಡ್ರೆಡ್ ರುಪೀಸ್ ಬೀಳುತ್ತೆ. ಇಲ್ಲ ತ್ರೀ ಮೂರು ಜೊತೆ ಆ, ತೊಗೊಂಡ್ರೆ ಸೆವೆನ್ ಫಿಫ್ಟಿಗೆ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತಗೊಂಡಿದ್ದೀನಿ. ಎಸ್ ಸ್ನೇಹಿತರೆ, ಇದನ್ನ ಅಜ್ಜಿ ಓಲೆ ಅಂತ ಹೇಳ್ತಾರೆ ಮತ್ತೆ ಗಟ್ಟಿ ಓಲೆ ಅಂತ ಹೇಳ್ತಾರೆ. ಹೆವಿ ಅಂದ್ರೆ ಹೆವಿ ಕ್ವಾಲಿಟಿ ಇದೆ. ಆಲ್ಮೋಸ್ಟ್ ಒಂದು ಪರ್ಲನ್ನು ಸೇರಿಸಿ ತ್ರೀ ಲೇಯರ್ಸ್ ಇದೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಫುಲ್ಲು ಒಂದು ಯಾವ ಥರ ಸ್ಟೋನ್ ಅಂದರೆ ರೂಬಿ ಸ್ಟೋನ್ ಅನ್ನ ಹಾಕಿದ್ದಾರೆ ಲಾಸ್ಟ್ ಲೈನ್ಗೆ. ಅನಂತರ ಪರ್ಲ್ ಅನ್ನ ಹಾಕಿದ್ದಾರೆ ಅಲ್ಲಿ ಮಿಡ್ಲಲ್ಲಿ. ನಂತರ ಮತ್ತೆ ಒಂದು ರೂಬಿ ಸ್ಟೋನ್ದು ಲೇಯರ್, ನಂತರ ಮಧ್ಯದಲ್ಲಿ ಪರ್ಲ್. ಆಲ್ಮೋಸ್ಟ್ ನಾಲ್ಕು ಲೇಯರ್ ಆಯಿತು. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಒಳ್ಳೆ ಕಲ್ಲು ಕಲ್ಲು ಥರ ಇದೆ ನೋಡಿ, ಎಷ್ಟು ದಪ್ಪ ಇದೆ ಅಂತ ಗೊತ್ತಾಗುತ್ತೆ. ಮತ್ತೆ ಇದೆಲ್ಲಾನು ಥ್ರೆಡ್ ಟೈಪ್ ಇಯರಿಂಗ್ಸ್ ಸ್ನೇಹಿತರೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು. ಸೊ ಹಾಗಾಗಿ ನಿಮಗೆ ಎಲ್ಲೂ ಸಿಗದೇ ಇರೋಂಥ ರೇಟ್ಗೆ ಸಿಗ್ತಾ ಇದೆ. Per set just four hundred ರುಪೀಸ್ಗೆ ಕೊಡ್ತಾ ಇದ್ದೀವಿ. All over Karnataka free shipping, one year warranty ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಬೀಳಬಾರ್ದು. ಬೇಗ ಬೇಗ ಪರ್ಚೇಸ್ ಮಾಡಿ.